ವತಿಯಿಂದ ಗೋಷ್ಠಿಯನ್ನ ಏರ್ಪಡಿಸಿದ್ವಿ ಈ ಒಂದು ಪತ್ರಿಕಾ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ರಾಜ್ಯ ಸಂಘದ ರಾಜ್ಯಾಧ್ಯಕ್ಷ ಆದಂತ ಶ್ರೀಮತಿ ಚಿತ್ರಲೇಖ ಮೇಡಮ್ ಇದ್ದಾರೆ ಜೊತೆಗೆ ಭೀಮಾರ್ ಹಾಗೂ ನಮ್ಮ ರಾಜ್ಯ ಸಂಘದ ಗೌರವ ಅಧ್ಯಕ್ಷರಾದಂತಹ ಶ್ರೀದ ರಾಜಗೋಪಾಲ್ ಸರ್ ಇದ್ದಾರೆ ಹಾಗೆಯೇ ಮಾಧೇವ ಪ್ರಸಾದ್ ಸರ್ ಅವರು ದಲಿತ ಪರ ಸಂಘಟನೆಯ ಹೋರಾಟಗಾರರು ಹಾಗೂ ಭೀಮ್ ಆರ್ಮಿ ಸಂಘಟನೆಯ ಪ್ರಮುಖರು ಕೂಡ ಇದ್ದಾರೆ ರಾಜಶೇಖರ್ ಅವರು ಆರ್ಮಿ ಸಂಘಟನೆಯ ಸಂಘಟಕರು ಹಾಗೂ ರಾಜ್ಯ ರಾಜ್ಯ ಮುಖಂಡರು ಕೂಡ ಹೌದಾಗಿರ್ತಾರೆ ಅವರು ಕೂಡ ಇದ್ದಾರೆ ಜೊತೆಗೆ ನಮ್ಮ ರಾಜ್ಯ ಸಂಘದ ಎಲ್ಲ ಪದಾಧಿಕಾರಿಗಳ ಶ್ರೀಮತಿ ಚಂದ್ರಿಕಾ ಮೇಡಮ್ ಅವರು ಹಾಗೆ ಶ್ರೀದೇವಿ ಮೇಡಮ್ ಕೂಡ ಇದ್ದಾರೆ ಸಂದರ್ಭದಲ್ಲಿ ಆತ್ಮೀಯ ಮಾಧ್ಯಮ ಮಿತ್ರರೇ ಎಲ್ಲರಿಗೂ ಸ್ವಾಗತ ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿ ಶಿಕ್ಷಕರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು ನೋಂದಣಿ ಸಂಖ್ಯೆ ಆರ್ ಬಿ ಒನ್ ಎಸ್ ಒ ಆರ್ ಇನ್ನೂರ ತೊಂಬತ್ತ ಮೂರು ಬಾರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಇದರ ಒಂದು ಈ ಸಂಘಟನೆಯ ಅಡಿಯಲ್ಲಿ ನಾವಿಂದು ಪತ್ರಕ ಪತ್ರಿಕಾಗೋಷ್ಠಿಯನ್ನು ಮಾಡಲಿಕ್ಕಿದ್ದೇವೆ ವಿಚಾರ ಏನಂತ ಹೇಳಿದ್ರೆ ಕರ್ನಾಟಕ ರಾಜ್ಯದಾದ್ಯಂತ ಸುಮಾರು ನಲವತ್ತ ಮೂರು ಸಾವಿರ ಅತಿಥಿ ಶಿಕ್ಷಕರು ಸುಮಾರು ಹತ್ತು ಹದಿಮೂರು ವರ್ಷದಿಂದ ನಿರಂತರವಾಗಿ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ಒದಗಿಸಬೇಕು ಅಂತೇಳಿ ಅತಿಥಿ ಶಿಕ್ಷಕರ ಆಯ್ಕೆ ಪ್ರಕ್ರಿಯೆಯನ್ನು ಸರ್ಕಾರ ಮಾಡಿಕೊಂಡು ಬಂದಿದೆ ಆ ನಿಟ್ಟಿನಲ್ಲಿ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಸುಮಾರು ಒಂದು ಸಾವಿರಕ್ಕಿಂತ ಮೇಲ್ಪಟ್ಟಂತೆ ರಾಜ್ಯದಲ್ಲಿ ನಲವತ್ತ ಮೂರು ಸಾವಿರ ಅತಿಥಿ ಶಿಕ್ಷಕರು ಈಗಾಗಲೇ ತಮ್ಮ ಸೇವೆಯನ್ನು ನೀಡ್ತಾ ಇದ್ದಾರೆ ಈ ಸೇವೆಯ ಸೇವೆಯನ್ನು ಮಾಡುತ್ತಾ ಬಂದಂತೆ ಸರ್ಕಾರದಿಂದ ಯಾವುದೇ ರೀತಿಯ ಸೌಲಭ್ಯಗಳು ಅವರಿಗೆ ದೊರೆಯುತ್ತಾ ಇಲ್ಲ ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿನೇಳರವರೆಗೆ ಸುಮಾರು ಐದು ಸಾವಿರದ ಐನೂರು ರೂಪಾಯಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಿಗೆ ಆರು ಸಾವಿರ ರೂಪಾಯಿ ವೇತನವನ್ನು ನೀಡ್ತಾ ಇದ್ರು ಆ ನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆ ವೇತನವನ್ನು ಎರಡು ಸಾವಿರದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆ ವೇತನವನ್ನು ಪ್ರಾಥಮಿಕದವರಿಗೆ ಹತ್ತು ಸಾವಿರ ಪ್ರೌ ಪ್ರೌಢಶಾಲೆಯವರಿಗೆ ಹತ್ತು ಸಾವಿರದ ಐನೂರಕ್ಕೆ ಹೆಚ್ಚಳ ಮಾಡಿದ್ದಾರೆ ಆ ನಂತರ ಯಾವುದೇ ರೀತಿಯ ಬೇಡಿಕೆಗಳನ್ನು ಇಲ್ಲಿವರೆಗೂ ಕೂಡ ಈಡೇರಿಸಿಲ್ಲ ಈವಾಗ ಆದೇಶದಲ್ಲಿ ಮಾಡ್ತಾ ಇದ್ದಾರೆ ಏನಂತ ಹೇಳಿದ್ರೆ ಮುಂದಿನ ಆದೇಶದಲ್ಲಿ ಮೆರಿಟ್ ಪದ್ಧತಿಯನ್ನು ಅಳವಡಿಸ್ಕೊಳ್ತಾ ಬರ್ತಾ ಇದ್ದಾರೆ ಈ ಮೆರಿಟ್ ಪದ್ಧತಿಯಿಂದ ಏನಾಗಿದೆ ಅಂತ ಹೇಳಿದ್ರೆ ರಾಜ್ಯದಲ್ಲಿ ಹನ್ನೆರಡು ಹದಿಮೂರು ವರ್ಷದಲ್ಲೇ ಸೇವೆ ಸಲ್ಲಿಸ್ತಾ ಇದ್ದವರಿಗೆ ಅನ್ಯಾಯ ಆಗ್ತಾ ಇದೆ ಅವರಿಗೆಲ್ಲ ಮೆರಿಟ್ ಕಡಿಮೆ ಇದ್ದ ಕಾರಣ ಈ ಮೆರಿಟ್ ಪದ್ಧತಿ ಬಂದುಬಿಟ್ಟು ರಾಜ್ಯದ ಇಷ್ಟೊಂದು ಸೆವೆಂಟಿ ಫೈವ್ ಪರ್ಸೆಂಟ್ ಶಿಕ್ಷಕರಿಗೆ ಅನ್ಯಾಯ ಆಗ್ತಾ ಇದೆ ಮೆರಿಟ್ ಪದ್ಧತಿಯನ್ನು ಅನುಸರಿಸ್ತಾ ಇದ್ದಾರೆ ಈಗ ನಮ್ಮನ್ನು ಆಯ್ಕೆ ಮಾಡುವಾಗ ಮೆರಿಟ್ ಪದ್ಧತಿ ಅಂತೇಳಿ ಆಯ್ಕೆ ಮಾಡಿದ್ರೆ ಇಷ್ಟು ವರ್ಷ ಸರ್ವಿಸ್ ಮಾಡಿದವರಿಗೆ ಅಲ್ಲಿ ಅನ್ಯಾಯ ಆಗ್ತಾ ಇದೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷಕ್ಕೆ ಆ ಮೆರಿಟ್ ಪದ್ಧತಿಯನ್ನು ತೆಗೆದು ಬಿಟ್ಟು ಸೇವಾ ಅನುಭವ ಮತ್ತು ವಯಸ್ಸಿನ ಆಧಾರದ ಮೇಲೆ ಅದೇ ಅತಿಥಿ ಶಿಕ್ಷಕರನ್ನು ಅದೇ ಶಾಲೆಯಲ್ಲಿ ಮುಂದುವರಿಸಬೇಕು ಅಂತೇಳಿ ಪ್ರಥಮ ಬೇಡಿಕೆಯನ್ನು ನಾವು ಇಡ್ತಾ ಇದ್ದೇವೆ ಶಾಲೆಗಳಿಗೆ ಹತ್ತುವರೆ ಸಾವಿರ ಕೊಡ್ತಾ ಇದ್ದೇವೆ ಅದನ್ನು ಗರಿಷ್ಠ ಕನಿಷ್ಠ ಮೂವತ್ತು ಸಾವಿರಕ್ಕೆ ಹೆಚ್ಚಳ ಮಾಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಬೇಡಿಕೆಯನ್ನು ಇಡ್ತಾ ಮೂರನೇದಾಗಿ ಪ್ರತಿ ತಿಂಗಳಿಗೆ ಒಂದು ರಜೆಯಂತೆ ನಮಗೆ ಕನಿಷ್ ವರ್ಷಕ್ಕೆ ಹನ್ನೆರಡು ತುರ್ತು ರಜೆಗಳನ್ನು ಪಾವತಿ ಮಾಡಬೇಕು ಅಥವಾ ಜಾರಿಗೊಳಿಸಬೇಕು ಅಂತೇಳಿ ಕೇಳಿಕೊಳ್ತಾ ಇನ್ನೊಂದು ನಾವು ಇಷ್ಟು ವರ್ಷ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇವೆ ಆದರೆ ಶಾಲೆಯಿಂದ ನಮಗೆ ಯಾವುದೇ ರೀತಿಯ ಪ್ರಮಾಣ ಪತ್ರವನ್ನು ನೀಡ್ತಾ ಇಲ್ಲ ಅದನ್ನು ಕೂಡ ಶಿಕ್ಷಣಾಧಿಕಾರಿಗಳ ಮುಖಾಂತರ ನಮಗೆ ನೀಡಬೇಕು ಅಂತೇಳಿ ಕೇಳ್ತಾ ಇದ್ದೇವೆ ಹೀಗೆ ನಮ್ಮ ವಿವಿಧ ಬೇಡಿಕೆಗಳನ್ನು ಸರ್ಕಾರವನ್ನು ದಿನಾಂಕ ಹದಿನೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತ ಐದರ ಒಳಗೆ ಬೇಡಿಕೆಯನ್ನು ಈಡೇರಿಸಬೇಕು ಬೇಡಿಕೆ ಈಡೇರಿಸದಿದ್ದಲ್ಲಿ ನಾವು ರಾಜ್ಯದಾದ್ಯಂತ ಎಲ್ಲ ಅತಿಥಿ ಶಿಕ್ಷಕರು ಶಾಲೆ ತೊರೆದು ದಿನಾಂಕ ಹದಿನೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ರಾಜ್ಯ ಮಟ್ಟದ ಶಾಲೆ ತೊರೆದು ಅನಿರ್ದಿಷ್ಟವಾದಿ ಹೋರಾಟವನ್ನು ಕೈಗೊಳ್ಳಬೇಕು ಅಂತೇಳಿ ಈಗಾಗಲೇ ಪೊಲೀಸ್ ಇಲಾಖೆಯಿಂದ ಅನುಮತಿಯನ್ನು ಕೂಡ ಪಡೆದುಕೊಂಡಿದ್ದೇವೆ ಈ ಒಂದು ಹೋರಾಟಕ್ಕೆ ನಮ್ಮ ರಾಜ್ಯದ ಎಲ್ಲ ಅತಿಥಿ ಶಿಕ್ಷಕರು ಕೂಡ ಭಾಗವಹಿಸಬೇಕು ಅಂತೇಳಿ ಪತ್ರಿಕೆಯ ಮೂಲಕ ನಾವು ವಿನಂತಿಯನ್ನು ಮಾಡಿಕೊಡ್ತಾ